ಸೊ ನಿಮ್ಮೆಲ್ರಿಗೂ ಈಗ ಆಗ್ಲೇ ನಾವು ಲಾಸ್ಟ್ ಟೈಮ್ ಪ್ರೆಸ್ ಮೀಟ್ ಮಾಡಿದಾಗ ಎಷ್ಟು ವಿಚಾರಗಳನ್ನ ಹೇಳಿದೀವಿ. ಸೊ ಕ್ಯಾರೆಕ್ಟರ್ನ ಬಿಟ್ಟು ನಾನು ಹೇಳಬೇಕು ಅಂದ್ರೆ ಸಿನಿಮಾ ಬಗ್ಗೆ ನಿಮ್ಮೆಲ್ರಿಗೂ ಗೊತ್ತು, ಇದೊಂದು ಜರ್ನಿ ಸಬ್ಜೆಕ್ಟ್ ಅಂತ. So life is a journey ಅಂತಾರೆ. ಒಂದು ಜರ್ನಿನ ಒಂದು ಸಿನಿಮಾ ಮುಖಾಂತರ ತೋರ್ಸೋದಕ್ಕೆ ಅಂತ ನಾವು ಹೊರಟಿದ್ದೀವಿ. ಸೊ ಅದಕ್ಕೆ ಮೇನ್ ನಾವು ಒಂದು ಕಥೆನ ನಾವು ಇನ್ನ ಹತ್ರವಾಗಿಸ್ಬೇಕು ಅಥವಾ ಹತ್ರದಲ್ಲಿ ಏನು ಕನೆಕ್ಟ್ ಆಗ್ಬೇಕು ಅಂತ ಅಂದ್ರೆ ಸಿನಿಮಾದಲ್ಲಿ ಸಾಂಗ್ಸ್ ಅನ್ನೋದು ತುಂಬಾನೇ ಮುಖ್ಯ ಆಗತ್ತೆ. ಸೊ ಇವತ್ತು ಆ ಹಂತದಲ್ಲಿದ್ದೀವಿ. ಇವತ್ತು ನಮ್ಮ ಸಿನಿಮಾದ ಎಲ್ಲಾ ಸಾಂಗ್ಸ್ಗಳನ್ನ ನಾವು ರಿಲೀಸ್ ಮಾಡಿದೀವಿ. ಸೊ ಅದು ನಮ್ಮ MRT music album, ನಮ್ಮ ಸರ್ ಅವರ ಒಂದು ಏನು ಅವರ ಏನು ಇದರಲ್ಲಿ ಮಾಡಿದ್ದೀವಿ. ಸೊ ನಿಜವಾಗ್ಲೂ ತುಂಬಾ ಖುಷಿ ಆಗ್ತಾ ಇದೆ, because sir actually ತುಂಬಾ ಚೂಸಿ. ಹೆಂಗ್ ನೋಡಕ್ ಹೋದ್ರೆ ಸಾಂಗ್ಸ್ಗಳನ್ನ ಫಸ್ಟ್ ಕೇಳಿ ಆ ನಂತರ ಅವರು ಡಿಸಿಷನ್ ಮೇಕಿಂಗ್ ಮಾಡ್ತಾರೆ. ಸೊ ಸಾಂಗ್ಸ್ಗಳನ್ನ ಇಷ್ಟಪಟ್ಟು ಅವರು ಅವರ ಇದರಲ್ಲಿ ರಿಲೀಸ್ ಮಾಡೋದಕ್ಕೆ ನಮಗೆ ಸಪೋರ್ಟ್ ಮಾಡಿದ್ದಾರೆ. So I would like to thank sir. And also ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಕೂಡ ತುಂಬಾನೇ ಚೆನ್ನಾಗಿ ಸಾಂಗ್ಸ್ಗಳನ್ನ ಕಂಪೋಸ್ ಮಾಡಿದ್ದಾರೆ. ಅಂಡ್ ಎಲ್ಲಾ ಸಿಂಗರ್ಸು ಕೂಡ ಸಿಕ್ಕಾಪಟ್ಟೆ ತುಂಬಾ ಚೆನ್ನಾಗಿ ಹಾಡಿದ್ದಾರೆ. ಸೊ ನಿಜವಾಗ್ಲೂ ಖುಷಿ ಆಗುತ್ತೆ, ನಮ್ಮ ಒಂದು ಸಿನಿಮಾದ ಸಾಂಗ್ಸ್ ಇಷ್ಟು ಚೆನ್ನಾಗಿದೆ, ನಾವೆಲ್ಲರೂ ಈ ಒಂದು ಸಿನಿಮಾದಲ್ಲಿ ಈ ಸಾಂಗ್ಸ್ಗೆ ಪರ್ಫಾರ್ಮ್ ಮಾಡಿದ್ವಿ ಅಂತ ಹೇಳೋದಕ್ಕೆ ತುಂಬಾ ಖುಷಿ ಆಗುತ್ತೆ. ಎಲ್ಲೂ ಕೂಡ ಏನ್ ಹೇಳ್ತಾರೆ, ಕಮರ್ಷಿಯಲಿ ಈ ತರ ಸಾಂಗ್ಸ್ ಬೇಕು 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 ಅಂತ ಬಿಟ್ಟು ಎಲ್ಲೂ ಕೂಡ ಆಡ್ ಮಾಡಿಲ್ಲ. ಸಿಚುವೇಶನ್ ಅಲ್ಲಿ ಸಾಂಗ್ಸ್ಗಳು ಹೋಗುತ್ತೆ, ಹಾಗೆ ಸಾಂಗ್ಸ್ಗಳು ಒಂದು ಕತೆನ ಹೇಳುತ್ತೆ. ಸೊ ಈ ಕತೆ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ದಯವಿಟ್ಟು ಎಲ್ರೂ ಕೂಡ ನೀವು ಸಿನಿಮಾನ ಇನ್ನೇನು ಸದ್ಯದಲ್ಲೇ ಸಿನಿಮಾನ ರಿಲೀಸ್ ಮಾಡ್ತೀವಿ. ಸೊ ಅವಾಗ ಎಲ್ರೂ ಕೂಡ ನೋಡ್ಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಅಂಡ್ ನಿಮ್ಮ ಸಪೋರ್ಟ್ ಹಾಗೆ ಆಶೀರ್ವಾದ ನಮ್ಮೆಲ್ಲರ ಮೇಲೂ ಇರಲಿ. Thank you.
ಒಂದು ಸ್ಪೆಷಲ್ ಡೇ ಆಗಿತ್ತು. ಯಾಕೆಂತಂದ್ರೆ ಸರ್ ಆವಾಗಷ್ಟೇ ನಾರ್ತ್ ಇಂಡಿಯಾ ಟೂರ್ ಮುಗಿಸ್ಕೊ ಬಂದ್ಬಿಟ್ಟು ಆ ಸಾಂಗ್ ನೋಡಿದ್ರು. ಸರ್, ಅಲ್ಲಿಂದ ನಾವು ಮಾತಾಡಿದ್ವಿ, ಪ್ಲೀಸ್ ಮಾತಾಡಿ.
ಎಲ್ಲ ಪತ್ರಿಕಾ ಸಾಹೇಬ್ರಿಗೂ ನಮಸ್ಕಾರ. ಮೇಷ್ಟ್ರು ಹೆಂಗೆ ಹೇಳ್ತೀರೋ ಅಂತ ಕೇಳ್ತೀವಿ ಸರ್. ಶರನ್ನವರಾತ್ರಿ ಹಬ್ಬದ ಶುಭಾಶಯಗಳು. ಚಾಮುಂಡೇಶ್ವರಿ ಇಲ್ಲೇ ಇದ್ದಾರೆ, ಟೈಟ್ಲಲ್ಲೇ paruparvathy. Parvathi ಅದ್ಭುತವಾದ ಟೈಟ್ಲು. ಆ್ಯಕ್ಚುಲಿ ವೆಂಕಟೇಶ್ ಅವ್ರು ಫೋನ್ ಮಾಡಿದ್ರು ನನಗೆ, ಅವನ್ನ ನಮ್ಮ ಆತ್ಮೀಯರು, PR ಹೇಳಲೇಬೇಕು, PR ಅಂತ ಹೇಳೋದಿಲ್ಲ, ನಮ್ಮ ತಮ್ಮ ಅವರು ಫೋನ್ ಮಾಡಿ ಒಂದು ಅದ್ಭುತವಾದ ಒಂದು ಸಿನಿಮಾ, ಒಂದು ಒಳ್ಳೆ ಟೀಮು ಇಲ್ಲಿ ಸರ್, ಮತ್ತೆ ನಿರ್ದೇಶಕರು ಭಾಳ ಒಳ್ಳೆಯವರು, ನಿರ್ಮಾಪಕರು ಒಳ್ಳೆಯವರು, ತುಂಬ ಚೆನ್ನಾಗಿ ಮಾಡಿದ್ದಾರೆ ಈ ಸಬ್ಜೆಕ್ಟನ್ನು, ಅವ್ರು ಭೇಟಿ ಆಗಬೇಕು ಅಂತ ಹೇಳ್ತಾರೆ ಅಂತ ಹೇಳಿದ್ರು. ನಾನು ಭಾಳ ಬಿಸಿ ಇದ್ದೆ, ಇಮಿಡಿಯೇಟ್ ಕಳ್ಸ್ಕೊಟ್ಟು ವೆಂಕಟೇಶ್ ಅವರು ಅಂತ ಬಂದರು. ನಾನು ಆಗ್ತಾನೆ ರಿಷಿಕೇಶಿಂದ ಬಂದಿದ್ದೆ ನಾನು.
ರಿಷಿಕೇಶ್ ಹೋಗಿ ಬಂದಿದ್ದ ದಿನ ನೆಕ್ಸ್ಟ್ ಡೇನೆ ಬಂದರು. ಬಂದಾಗ ಒಂದೊಂದು ಹಾಡು ನೋಡ್ತಾ ಇದ್ರೆ ಆ ರಿಷಿಕೇಶಲ್ಲಿ ನಾನು ಏನು ನೋಡಿ ಅದೇ ಥರ ಮತ್ತೆ ಇಲ್ಲಿ ಬೆಂಗಳೂರಿನಲ್ಲಿ ನಾನು ರಿಷಿಕೇಶ್ ನೋಡ್ತಾ ಇದ್ದೆ. ಅಷ್ಟು ಅದ್ಭುತವಾಗಿ ಶೂಟ್ ಮಾಡಿದ್ರು. ನನಗೆ ಭಾಳ ಇಂಪ್ರೆಸ್ ಆಯಿತು. ಈಚ್ ಅಂಡ್ ಎವ್ರಿ ಸಾಂಗ್, ಪ್ರತಿಯೊಂದು ಸಾಂಗ್ ನೋಡಿದೆ. ಎಲ್ಲ ಹಾಡುಗಳು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಭಾಳ ವರ್ಷಗಳ ನಂತರ 3, 4, 5 ಹಾಡು ಇರೋದು. ಇವು 9 + 3 ಬಿಟ್ಟು 13 ಹಾಡಿದೆ ಈ ಸಿನಿಮಾನಲ್ಲಿ. ಪ್ರೇಮಲೋಕದ ನಂತರ ಆ್ಯಕ್ಚುಲಿ 12 13 ಹಾಡಿರೋದು ಇದೇ ಸಿನಿಮಾ ಅಂತ ಅನ್ಕೊಂತೀನಿ ಇವಾಗ. ಪ್ರತಿಯೊಂದು ವಿಜುವಲ್ ನೋಡಿದ್ದೀನಿ ನಾನು. ವಿಜುವಲ್ ಯಾವತ್ತು ತೋರಿಸ್ತೀರೋ ಗೊತ್ತಿಲ್ಲ ನಮ್ಮ ಪತ್ರಿಕಾ ಮಿತ್ರರಿಗೆ ನೀವು. ನಾನು ಇವತ್ತು ವಿಜುವಲ್ ತೋರಿಸ್ತೀರಾ ಅಂತ ಅನ್ಕೊಂಡೆ. ಅದು ನವರಾತ್ರಿಯ ಮೊದಲನೇ ದಿನ ವಿಜುವಲ್ ತೋರಿಸಿದ್ರೆ ಚೆನ್ನಾಗಿರೋದು. ಎನಿವೆ ತೋರಿಸಿ, ಆದಷ್ಟು ಬೇಗ ತೋರಿಸಿ. Hari, you done a wonderful music sir. ரொம்ப நல்லா பண்ணிக்கிறீங்க. Because you have a Carnatic background இல்லையா, so that's why you done a wonderful, you really compose very well. Rapper ಅವರ ಮೇಡಮ್, ನಿಮ್ಮ ಹೆಸರು ನಾನು ಮರ್ತೆ, ಸಾರಿ. ತುಂಬ ಚೆನ್ನಾಗಿ ಆಡಿದ್ದೀರಿ. I wish you all the best. Antony sir, you have done a wonderful job, fantastic. The way you pronounce Kannada in lyrics and all, fantastic, very nice. Wish you all the best sir. Thank you so much. And Chetan, of course, ತುಂಬ ಚೆನ್ನಾಗಿ ಆಡಿದ್ದೀರಿ. ನಾಗೇಂದ್ರ ಅವರಲ್ಲ ತಮ್ಮ ಹೆಸರು? ನಾಗಾರ್ಜುನ ಅವರೇ, ಸಾಹಿತ್ಯ ತುಂಬ ಚೆನ್ನಾಗಿ. Madam, you spoke very well in Kannada and I believe you're happening actress in Mumbai, I believe. I wish you all the best, madam. That's what I heard. Yeah, madam, thank you so much. I didn't get your name, sir, sorry. Fawaz, I wish you all the best. Of course, ನಿರ್ಮಾಪಕರ ಬಗ್ಗೆ ಒಂದೆರಡು ಮಾತು ಹೇಳಬೇಕು ನಾನು. ದೇವರ ನಾಡಿಂದ ಬಂದಿದ್ದಾರೆ. ಸೊ ಪಾರು ಪಾರ್ವತಿ ಅಂತ ಸಿನಿಮಾ ಮಾಡಿದ್ದಾರೆ. ಅವರು ಮೂಲತಃ ತಲಶ್ಶೇರಿ ಕಡೆಯವರು, ಕೇರಳ. ಸೊ ITCನಲ್ಲಿ 30 ವರ್ಷ ಅವರು ಒಳ್ಳೆ ಪೋಸ್ಟಲ್ಲಿದ್ದು, ಅದು ಸಡನ್ ಆಗಿ ಸಿನಿಮಾ ಮಾಡಬೇಕು ಅಂತ ಬಂದಾಗ ನಿಜವಾಗ್ಲೂ ಅವ್ರ ಪ್ಯಾಷನ್ ನಾನು ಅಪ್ರಿಷಿಯೇಟ್ ಮಾಡಬೇಕು. ಅವ್ರ ಸಿನಿಮಾ ಮಾಡಿ ಇಷ್ಟೆಲ್ಲ ಖರ್ಚು ಮಾಡಿ ಅವ್ರಿಗೆ ಆ ಮುಖದಲ್ಲಿ ನೋಡಿ ಎಷ್ಟು ಒಳ್ಳೆ ನಗು ಇದೆ ಅವ್ರಿಗೆ. I wish you all the best for complete team. MRD music ಇಂದ ಅದ್ಭುತವಾಗಿ ಪ್ರಮೋಟ್ ಮಾಡ್ತೀವಿ. ಈ ಸಿನಿಮಾ ಹಿಟ್ಟಾಗುತ್ತೆ ಸರ್. ನನ್ನ ಪಾಸಿಟಿವ್ ವೈಬ್ರೇಷನ್ ಇದೆ. God bless you, all the best. Thank you.
Thank you.